Good morning Shwetu.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ.
ಹಾ, ಏನ್ ಇವತ್ ಬೆಳಗ್ ಬೆಳಗ್ಗೆ ಎದ್ದ ಕಾರ್ನಾಗ ಕೂತ ವ್ಲಾಗ್ ಸ್ಟಾರ್ಟ್ ಮಾಡಿರಲ್ಲ, ಏನ್ ವಿಶೇಷ?
ಸೊಪ್ಪು ತರಕ್ ಹೊಂಟೇವ್ ನೋಡ್ರಿ.
ಸೊಪ್ಪ?
ಬರ್ರಿ, ನಿಮ್ಗೆಲ್ಲ ಹೊಂಟೇವಿ, ಏನ್ ಹೊಂಟೇವಿ ಅಂತ ತೋರಿಸ್ತೇನೆ. ಟೈಮ್ 10 ಗಂಟೆ ಆಯ್ತು.
ಸೊಪ್ಪ ಅಂದ್ರ ಕಾಡ್ನ್ಯಾಗ ಸಿಗೋ ಸೊಪ್ಪ?
ಅಲ್ಲ, ನಾಡ್ನ್ಯಾಗ ಸಿಗೋದ
ಹಾ, ಇಲ್ಲ, ಕಾಡ್ನ್ಯಾಗ ಸಿಗೋ ಸೊಪ್ಪ ಅದ.
ನಡ್ರಿ, ಹಂಗಾರ ತೋರಿಸ್ತೇನೆ. ಕಾಡ್ನ್ಯಾಗ ಸಿಗ್ತೈತೋ ನಾಡ್ನ್ಯಾಗ ಸಿಗ್ತೈತೋ ಅಂತ ಹೇಳಿ.
ಹಾ ಹಾ, ನಮ್ ಜೊತೆ ಪಪ್ಪಾನು ಬರತ್ತಾರ, ನಮ್ ಸ್ಪರ್ಶ ಅವರು ಅದಾರ. ನಡ್ರಂಗಿತ್ತಂದ್ರ ಹೋಗೋನು. ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ. ಯಾರೇನು ಮಾಡ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡಪ್ಪ. ಇಂಟ್ರೋ ಮುಗಿಯೋದ್ರಾಗ let's get in. ಏ Ganapati Bappa Morya.
Hi, welcome back to my YouTube channel Belagavi Chitte.
ಎಲ್ಲೈತಿ? ಅಲ್ಲಿ ನೋಡ್ರಿ, ಹಿಂದ್ಗಡೆ ಮೋಡ ಕಾಣತೈತಿ. ಎಲ್ಲೈತಿ? ಕಾಣಿಸ್ಲಿಲ್ಲಪ್ಪ. ಹೌದ್ ನೋಡ್ರಿ, ಅಲ್ಲಿ ಮೋಡ ಕಾಣತೈತ್ಲ, ಅದಕ್ ಮಾ ಅಂತ.
ನೀರ್ ಅಂತದ ಮತ್ತ ಅದ್ರಾಗ ನೀರ್ ಇರ್ತದಲ್ಲ, ಕರೆಕ್ಟ್ ಐತೆ ಲಾಜಿಕ್.
ನೀರ್ ಅಂತ. ನಡಿ ಹೋಗುಣ. ಓಕೆ ಐತ್ ನೋಡ್ರಿ, ಮಾಡಿದ್ದಿರ್ಬೇಕದ.
ಹೌದು, ಮಣ್ಣು ಹದ ಆಗೋ ಸಲುವಾಗಿ ಹಂಗ್ ಮಾಡಿರ್ತಾರ ಅದನ್ನ.
ಅಪ್ಪ ಇಲ್ಲಿ ನೋಡ್ ಹೆಂಗೈತ್ ಗಾಡಿ, ಚಂದ ಚಂದ ಐತಿ
ಕರುನಾಡೆ ಕೈ ಚಾಚಿದೆ ನೋಡೆ.
ನೋಡ್ರಿ. ಹುಬ್ಳಿಗ್ ಬಂದ್ ಮುಟ್ಟಿದ್ವಿ ನಾವ. ಇಲ್ಲೇ ಮಳಿ ಇಲ್ಲ, ಎಲ್ಲಾ ರೋಡ್ಗಳೆಲ್ಲಾ ಒಣಗ್ಯಾವ.
ಮತ್ ಕಾಡಿಗೆ ಕರ್ಕೊಂಡ್ ಹೋಗ್ತೀನಂತೆ ಸೊಪ್ಪು ಕೊಡಕ.
ಅದಕ್ಕ ಹುಬ್ಳಿ ಕರ್ಕೊಂಡ್ ಬಂದೆ ನಿಮಗ.
ಹುಬ್ಬಳ್ಳಿಯಾಗ ಯಾಕೆ ಕಾಡಾಯ್ತು
ತೋರಿಸ್ತೇನೆ ನೋಡ್ರಿ.
ಕರ್ನ?
ಸರಿನಾ?
ಹೇಳ್ರಪ್ಪ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟ.
ಶ್ವೇತಾ ಅವ್ರ, ಎಲ್ಲಿ ಬಂದ್ ಮುಟ್ಟಿದ್ರಿ ಹುಬ್ಳಿ ಒಳಗ?
Satellite complex.
Okay ನೋಡ್ರಿ, ನಾವು ಬಂದೇವಿ ಸೆಟಲೈಟ್ ಕಾಂಪ್ಲೆಕ್ಸ್. ಯಾಕಂದ್ರೆ ಇದ್ರಲ್ಲಿ ಸೆಟಲೈಟ್ ಅಂತ ಬರ್ತೈತಿ, ಅದಕ್ಕೆ ಇದ್ರ ಹೆಸರು ಸೆಟಲೈಟ್ ಕಾಂಪ್ಲೆಕ್ಸ್. ಸೊ ಇಲ್ಲೇ ಸೊಪ್ಪು ಸಿಗ್ತೈತೆ ಅಂತ ಬರ್ತೇವೆ ಬರೋಣ. ಶ್ವೇತಾ, ಸೊಪ್ಪು ಕೊಡಿಸ್ತೇನಂತ ಎಲ್ಲಿ ಕರ್ಕೊಂಡ್ ಬಂದೀನಿ ನನಗ?
ಒಬ್ಬ ತಡಿ ಒಂಚೂರು.
ಏನ್ ತಡಿ? ಮೇಡಮ್ ನಮಸ್ಕಾರ.
ನಮಸ್ತೆ ಸರ್, ಹೇಳಿ.
ಮೇಡಮ್ ಆರಾಮ್ರಿ?
ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಆರಾಮದೇವ್ರಿ. ನನಗೆ ಆಕ್ಚುಲಿ ಹೇರ್ ಫಾಲ್ ಆಗತೈತ್ರಿ.
ಹೇಳಿ ಸರ್.
ಅದಕ್ಕೆ ನಾನು ಹೆಂಡತಿಗೆ ನಾನು ಅಲ್ಲಿ ಹುಬ್ಬಳ್ಳಿ ಅಂತಲ್ಲಿ ಕಾಡ್ ಐತಿ, ಅಲ್ಲಿ ಸೊಪ್ಪು ಕೊಡಿಸ್ಬಾ ಅಂತ ಕರ್ಕೊಂಡ್ ಬಂದ್ರೆ ಇಲ್ಲಿ ಕರ್ಕೊಂಡ್ ಬಂದ್ ಕುಂದ್ರಸಾಳ ನೋಡ್ರಿ.
ಸೊಪ್ಪು ಹೌದ್ರಿ ಸರ್, ಇಲ್ಲಿ ಬಂದ್ಬಿಟ್ಟು ಚೆನ್ನಾಗಿ ಮಾಡಿದ್ರಿ.
ಹಾ ರೀ.
ನಮ್ಮಲ್ಲಿ ಎಲ್ಲ ಹೇರ್ ಪ್ರಾಬ್ಲಮಿಗೆ ಸೊಲ್ಯೂಷನ್ ಇದೆ, ಎಲ್ಲ ಹೇರ್ ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ ಇದೆ ನಮ್ಮಲ್ಲಿ.
ಅಂದ್ರೆ ಯಾವ ಯಾವ ಟೈಪ್ ಹೇರ್ ಪ್ರಾಬ್ಲಮ್ಸ್ ಇರ್ಬೋದು ಅಂತ ನಿಮ್ ಪ್ರಕಾರ? ನನಗಂತೂ ಕೂದ್ಲು ಉದ್ರಾತಾವ್ರಿ ಈಗ, ಮತ್ ಸ್ವಲ್ಪ ಕೂದ್ಲು ಬೆಳಗಾಗತ್ತಾವ, ಅವಕ್ಕೂ ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಐತ್ರಿ?
ಓಕೆ, ಹಾ ಇದೆ ಅಲ್ಲ ಸರ್, ನಮ್ಮಲ್ಲಿ ಎಲ್ಲ ತರಗೆ ಟ್ರೀಟ್ಮೆಂಟ್ ಇದೆ ಸರ್.
ಹೌದ್ರಿ.
ನಮ್ಮಲ್ಲಿ ಬರೋದು ನ್ಯಾಚುರಲ್ ಟ್ರೀಟ್ಮೆಂಟ್ ಬರುತ್ತೆ, ಹೇರ್ ಟ್ರಾನ್ಸ್ಪ್ಲಾಂಟ್ ಬರುತ್ತೆ, ಹೇರ್ ಫಿಕ್ಸಿಂಗ್ ಬರುತ್ತೆ.
ಹ್ಮ್ ಹಾ ರೀ.
ನ್ಯಾಚುರಲ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇವಾಗ ನಿಮ್ಗೆ ಹೇರ್ ಲಾಸ್ ಆಗ್ತಾ ಇರತ್ತಲ್ವಾ, ಹೇರ್ ಫಾಲ್ ಆಗ್ತಾ ಇರತ್ತೆ.
ಹಾ ರೀ.
ಸೊ ಅದಕ್ಕೆ PRP injections ಇರುತ್ತೆ.
ಹಾ ರೀ. ಏನ್ರಿ ಅದು PRP ಅಂದ್ರೆ?
PRP ಅಂತ ಹೇಳಿದ್ರೆ ಇಂಜೆಕ್ಷನ್, ಇದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಹೇಳ್ತೀವಿ.
ಹಾ ಹಾ ಹಾ
ಒಂದು 5 to 10 ml blood draw ಮಾಡಿಬಿಟ್ಟು ಸೆಂಟ್ರಿಫ್ಯೂಸ್ ಮಾಡ್ತೀವಿ.
ಹಾ.
ಸೊ ವೈಟ್ ಪ್ಲಾಸ್ಮಾ ಏನ್ ಬರುತ್ತೆ ಅದು ಡೈರೆಕ್ಟ್ ನಿಮ್ ತಲೆಗೆ ಇಂಜೆಕ್ಟ್ ಮಾಡ್ತೀವಿ. ಸೊ ಇದರಿಂದ ನಿಮ್ಗೆ ಹೇರ್ ಫಾಲ್ ಕಂಟ್ರೋಲ್ ಆಗತ್ತೆ, ಹೇರ್ ಸ್ಟ್ರಾಂಗ್ ಆಗತ್ತೆ, ನಂತರ ಡ್ಯಾಂಡ್ರಫ್ ಕ್ಲಿಯರ್ ಆಗತ್ತೆ.
ಓಕೆ.
ಸೆಕೆಂಡ್, ಇವಾಗ ನಿಮ್ಗೆ ಸೈಡ್ಸ್ ಹೋಗಿದೆ, ಸೈಡ್ಸ್ ಹೋಗಿದೆ ಅಲ್ವಾ ನೋಡಿ.
ಹೌದ್ರಿ, ಇಲ್ಲೆಲ್ಲ. ಹಾ
ಸೊ ಅದಕ್ಕೆ ಹೇರ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ.
ಹಾ ಅಂದ್ರೆ
ಅದರಲ್ಲಿ ಬರೋದು FUE method, follicle unit extraction ಅಂತ ಹೇಳಿ.
ಹಾ ಹಾ.
ಇವಾಗ ಒಬ್ಬೊಬ್ರಿಗೆ ಏನಾಗ್ತಾ ಇರುತ್ತೆ, ಸೆಂಟರ್ ಅಲ್ಲಿ ಹೋಗಿರುತ್ತೆ, ಕ್ರೌನ್ ಏರಿಯಾದಲ್ಲಿ ಹೋಗಿರುತ್ತೆ.
ಹ್ಮ್ ಹ್ಮ್.
ನಿಮ್ದೇ ಡೋನರ್ ಏರಿಯಾ ಹೇರ್ಸ್ ಅನ್ನೇ ತೆಗೆದ್ಬಿಟ್ಟು ಫ್ರಂಟ್ ಅಲ್ಲಿ ಇಂಪ್ಲಾಂಟ್ ಮಾಡ್ತೀವಿ.
ಓಕೆ, ಅಂದ್ರೆ ನಮ್ಮ ಹಿಂದಿನ ಕೂದಲ ತೆಗೆದು ಇಲ್ಲಿ ಮುಂದೆ ಇಂಪ್ಲಾಂಟ್ ಮಾಡ್ತೀರಿ.
ಹಾ, ಫ್ರಂಟ್ ಅಲ್ಲಿ ಇಂಪ್ಲಾಂಟ್ ಮಾಡೋದು.
ಮೇಡಮ್, ಇದಕ್ಕೆ ಏನ್ ಸೈಡ್ ಎಫೆಕ್ಟ್ ಅದು ರೀ?
ಸರ್, ಯಾವುದೇ ತರ ಸೈಡ್ ಎಫೆಕ್ಟ್ ಇರಲ್ಲ, 200% ನ್ಯಾಚುರಲ್ ರಿಸಲ್ಟ್ ಇರುತ್ತೆ.
ಹಾ ರೀ.
ನಂತರ ಪೇನ್ಲೆಸ್ ಇರುತ್ತೆ ಇದು.
ಹಾ, ಹೌದ್ರಿ.
ಹಾ ಸರ್, ನಮ್ಮಲ್ಲಿ ಪರ್ ಗ್ರಾಫ್ 10 ರುಪೀಸ್ ಇದೆ. ಬೇರೆ ಕಡೆ ನೀವು ಹೋದ್ರೆ 35, 25 ರೂಪಾಯಿ ಇರುತ್ತೆ.
ಪರ್
ಸರ್, ನಮ್ಮಲ್ಲಿ 10 ರುಪೀಸ್ ಪರ್ ಗ್ರಾಫ್.
ಇದು ಪರ್ ಗ್ರಾಫ್ಟ್ ಅಂದ್ರೆ ಏನ್ರಿ ಮೇಡಮ್?
ಒನ್ ಹೇರಿಗೆ ಸರ್, ಒನ್ ಹೇರಿಗೆ 10 ರೂಪಾಯಿ.
ಓಕೆ ಓಕೆ, ಒಂದ್ ಹೇರಿ.
ಒಂದ್ ಹೇರ್ ಗಿಫ್ಟ್
ಹಾ, ಸೊ ಹೇರ್ ಟ್ರಾನ್ಸ್ಪ್ಲಾಂಟ್ ಅಲ್ಲಿ ನಮ್ಮಿಂದ ನಿಮಗೆ ಫ್ಯೂಚರ್ ಅಲ್ಲಿ ಇರ್ಲಿ, ಇಲ್ಲಾಂದ್ರೆ ಪ್ರೆಸೆಂಟ್ ಅಲ್ಲಿ ಇರ್ಲಿ, ಹೇರ್ ಲಾಸ್ ಆಗ್ಬಾರ್ದು, ಹೇರ್ ಫಾಲ್ ಆಗ್ಬಾರ್ದು ಅಂತ ಹೇಳಿ PRP injections 3 free ಆಗಿ ಕೊಡ್ತಾ ಇದ್ದೀವಿ.
ಹಾ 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 ಹಾ. ಫ್ರೀಯಾಗಿ ಕೊಡ್ತೀರಿ?
ಹೌದು ಸರ್, ಫ್ರೀ ಆಗಿ ಕೊಡ್ತಾ ಇದ್ದೀವಿ.
ವಾ. ಹಾ
ನಂತರ ಇನ್ನೊಂದು ಬಂದ್ಬಿಟ್ಟು ಹೇರ್ ಫಿಕ್ಸಿಂಗ್. ಸೊ ಪೂರ್ತಿ ರೀತಿಯಿಂದ ಬಾಲ್ಡ್ನೆಸ್ ಆಗಿರುತ್ತೆ, ಅಲ್ಲಿ ಏನು ಮಾಡೋಕ್ಕಾಗಲ್ಲ, ನ್ಯಾಚುರಲ್ ಇಲ್ಲ, ಹೇರ್ ಟ್ರಾನ್ಸ್ಪ್ಲಾಂಟ್ ಇಲ್ಲ ಅಂತ ಹೇಳಿದ್ರೆ ಹೇರ್ ಪ್ಯಾಚ್ ಮಾಡ್ತೀವಿ.
ಹಾ ಹಾ. ಹ್ಮ್. ಪ್ಯಾಚ್ ಅಂದ್ರೆ ಯಾವ ತರ ರೀ?
ವಿಗ್ ಇರುತ್ತಲ್ಲ ಸರ್, ರೆಡಿಮೇಡ್ ವಿಗ್ ಅನ್ನ ಯೂಸ್ ಮಾಡ್ತೀವಿ,
ಓಕೆ ಓಕೆ. ಓ, ಅದು ನಿಮ್ ಕಡೆ ಸಿಗ್ತಾವ್ರಿ?
ಸಿಗತ್ತೆ ಸರ್.
ನ್ಯಾಚುರಲ್ ಆಗಿ ಕಾಣಿಸ್ತೈತ್ರಿ ಅದೇನು?
ನ್ಯಾಚುರಲ್ ಇರುತ್ತೆ ಅದು. ನಿಮ್ದು ಬಿಫೋರ್ ಏನಿದೆ ಒಂದು ಶಾಂಪಲ್ ಅನ್ನ ತಗೊಳ್ತೀವಿ, ನಂತರ ಆರ್ಡರ್ ಮಾಡಿಬಿಟ್ಟು ಪ್ಯಾಚ್ ಫಿಕ್ಸಿಂಗ್ ಮಾಡ್ತೀವಿ.
ಹ್ಮ್. ಸೊ ಅದೇ ರೀತಿ ಕೂದಲನ್ನು ನೀವು ರೆಡಿ ಮಾಡ್ತೀರಾ ವಾಪಸ್?
ಹೌದು ಸರ್, ರೆಡಿ ಮಾಡ್ತೀವಿ
ಓಕೆ, ವಾವ್, ಚಲೋ ಆಯ್ತು.
ಇದರಿಂದ ಈಗ ಹೇರ್ ಫಿಕ್ಸಿಂಗ್ ಅಂತ ಹೇಳಿದ್ರಲ್ಲ ಮೇಡಮ್, ಅದಕ್ಕೇನು ಡಯಟ್ ಫಾಲೋ ಮಾಡ್ಬೇಕಂತೇನ್ರಿ
ಸರ್. ಅದಕ್ಕೆ ಏನು ಡೈಟ್ ಫಾಲೋ ಮಾಡೋ ಅವಶ್ಯಕತೆ ಇರಲ್ಲ.
ಮತ್ತೆ ಟ್ರಾನ್ಸ್ಪ್ಲಾಂಟಿಗೆ ರೀ?
ಟ್ರಾನ್ಸ್ಪ್ಲಾಂಟಿಗೆ ಸ್ವಲ್ಪ ನಾನ್ ವೆಜ್ ಇರಲಿ, ಫುಡ್, ಫ್ರೈಡ್ ಫುಡ್ ಎಲ್ಲ ಅವಾಯ್ಡ್ ಮಾಡ್ಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ ಸರ್.
ಹಾ ಹಾ. ಓಕೆ ಓಕೆ ಓಕೆ. ಅಂದ್ರೆ ಹೀಟ್ ಆಗುವಂತ ಪದಾರ್ಥ ತಿನ್ಬಾರ್ದ್ರಿ ಜಾಸ್ತಿ.
ಹಾ, ತಿನ್ಬಾರ್ದು. ವಿಟಮಿನ್ ಇರೋ ಎಲ್ಲ ಹೇರ್ ನೀವು ತಿನ್ಬೋದು, ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗತ್ತೆ ಅಷ್ಟೇ.
ಹೌದೇನ್ರಿ ಮೇಡಮ್?
ಓಕೆ
ಓಕೆ, ಚಲೋ ಮಾಡಿದ ಶ್ವೇತಾ ಇಲ್ಲಿ ಕರ್ಕೊಂಬಂದ್ ನನಗೆ.
ಮೇಡಮ್? ಇದು ಅಡ್ರೆಸ್ ಒಂದ್ ಸ್ವಲ್ಪ ಹೇಳ್ಬಿಡ್ರಲ್ಲ ಮೇಡಮ್.
ಓಕೆ, ನಮ್ಮ ಕ್ಲಿನಿಕ್ ಬಂದ್ಬಿಟ್ಟು Hubli Koppikar road, satellite complex, first floor ಅಲ್ಲಿ ಬರುತ್ತೆ.
ಹಾ ರೀ. ಓಕೆ, ಶಾಪ್ ನಂಬರ್ ಎಷ್ಟೈತ್ರಿ?
ಸೊ ಬಂದು ವಿಸಿಟ್ ಮಾಡಿ.
14 15 ಅಲ್ರಿ?
14, 15.
ಎಸ್, 14 15 ಬರ್ರಿ. ಇಲ್ಲಿ ನಿಮ್ಗೆ ಎಲ್ಲಾ ತರದ ಹೇರ್ ಪ್ರಾಬ್ಲಮ್ಸ್ಗೆ ಟ್ರೀಟ್ಮೆಂಟ್ ಸಿಗ್ತೈತಿ. ಯಾಕಂದ್ರೆ ಇಲ್ಲಿ ವೆಲ್ ಎಜುಕೇಟೆಡ್ ಅಥವಾ ವೆಲ್ ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್ಸ್ ಅದಾರ ನಿಮ್ಗೆ. ಸೊ ಅವ್ರು ನಿಮ್ಗೆ ಪ್ರತಿಯೊಂದನ್ನು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ ಇವ್ರದ್ದು ನಾನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೇನೆ, ಮತ್ತೆ ಇಲ್ಲಿ ಸ್ಕ್ರೀನ್ ಮೇಲೆ ಬರತೈತ್ರಲ್ಲ, ಈ ನಂಬರ್ಗೆ ಕಾಲ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಹುಬ್ಳಿಯವರಾಗಿರ್ಬೋದು, ಧಾರವಾಡದವರಾಗಿರ್ಬೋದು, belagav ದಾಗ ಆಗಿರ್ಬೋದು, ಎಲ್ಲಿಯವರ ಆಗಿರ್ರಿ, ಇವ್ರು ಕಾಲ್ ಮಾಡ್ರಿ, ಅಪಾಯಿಂಟ್ಮೆಂಟ್ ತಗೋರಿ. ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡು ಬಂದು ನಿಮ್ಮ ಹೇರ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಮಾಡ್ಕೊರಿ. ಹೌದಲ್ರಿ madam?
Yes sir, thank you sir.
Thank you so much ರೀ Madam.
ನಮಸ್ತೆ
ಮತ್ತೆ ಇದು ನಮ್ದು ಯಾವಾಗಿಂದ ಸ್ಟಾರ್ಟ್ ಮಾಡೋಣ್ರಿ?
ಸರ್, ಇವತ್ತಿಂದಾನೇ ಸ್ಟಾರ್ಟ್ ಮಾಡೋಣ.
Yes madam, thank you.
Thank you, thank you so much.
ನೋಡ್ರಿ, ಈಗ ಸ್ವಾತಿ ಹೋಟೆಲ್ಗೆ ಬಂದೇವ್ ನಾವು ಊಟ ಮಾಡಾಕ. ಈಗ ಊಟ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನಮ್ಮ ರಿಲೇಟಿವ್ಸು ಬಂದಾರ ನೋಡ್ರಿ, ಅವ್ರನ್ನೂ ಭೇಟಿ ಮಾಡಿಸ್ತೇನೆ ನಿಮ್ಗೆ. ಆಯ್ತಾ? ಈ ಹುಡುಗಿನ ಕರ್ಕೊಂಡು ಹೋಗೋದೈತ್ಲ ಸ್ವಾತಿನ.
ಹೌದು.
ಸ್ವಾತಿ belagav ಕ್ಕೆ ಹೋಗೋಣ ಈಗ.
ಸ್ವಾತಿ, ನಿನ್ನ ಹೆಸರ?
ಸೃಷ್ಟಿ, ಸೃಷ್ಟಿನ ಕರ್ಕೊಂಡು ಹೋಗೋಣ ಈಗ belagav ಕ್ಕೆ.
ಸೃಷ್ಟಿ.
ಸೃಷ್ಟಿ belagav ಕ್ಕೆ ಬರ್ತಿಲ್ಲಪ್ಪಿ?
ಇಲ್ಲ.
ಹಾ ಬಾ, ಹೋಗೋಣ ಬಾ. ನೋಡ್ರಿ ಇಲ್ಲೇ ಅದಾರ. ಆರಾಮದರಿ? ಆ ಬಿಲ್ಡಿಂಗ್ ನೋಡ, ಅದ ಹುಟ್ಟಿದರ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಇದ್ರೊಳಗ ಹಾಡ್ನ್ಯಾಗ ಐತ್ ನೋಡ ಬಿಲ್ಡಿಂಗ್ ಕಾಣ್ತೈತಿ ನೋಡ್ರಿ. ಈಗ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಸ್ಟ್ರೇಟ್ ಅವೇ ಎಲ್ಲಿಗೆ ಬಂದೇವಪ್ಪ ಅಂತಂದ್ರ ನಮ್ಮ ಹುಬ್ಬಳ್ಳಿಗೆ ಬಂದ್ರ ಈ ಜಾಗಕ್ಕೆ ಬರ್ಲಿಲ್ಲ ಅಂದ್ರೆ ಹೆಂಗ್ರಿ ಶ್ವೇತಾವ್ರೆ? ಸೊ ನಾವೀಗ ಸಿದ್ದಾರೂಢರ ಮಠಕ್ಕೆ ಬಂದಿವಿ. ಬರ್ರಿ ಅಜ್ಜಾರ್ ದರ್ಶನ ತಗೋಣ ಅಂತ. MJ bro ಅಂತ ಹೇಳಿ ಒಬ್ರು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾರ. ಹೌದಾ? ಪಾದಯಾತ್ರೆ ಹೋಗ್ತಾರ ನೋಡಿರಲ್ಲ ನೀವು, ಇನ್ಸ್ಟಾಗ್ರಾಮ್ದಾಗ ಅದು ವಿಡಿಯೋಸ್ ಹಾಕಿರ್ತಾರ.
ಹಾ, ಕೇದಾರ್ನಾಥಕ್ ಹೋಗಿದ್ರ, ಕೇದಾರ್ನಾಥಕ್ ಹೋಗಿದ್ರ ಅವ್ರ ಪಾದಯಾತ್ರೆ.
ಹಾ, ಈಗ ಕೇದಾರ್ನಾಥಿಂದ ವಾಪಸ್ ಬಂದಾರಂತ. ಬರ್ರಿ, ಅಲ್ಲಿ ಬಂದಾರಂತ. ಹುಬ್ಬಳ್ಳಿಗೆ ಹೆಂಗೂ ಬಂದೇವ್ ನಾವು, ಅವರು ಇವತ್ತ ಬಂದಾರಂತ. ಒಟ್ಟ ಕೋ ಇನ್ಸಿಡೆನ್ಸ್. ಬರ್ರಿ ಅವ್ರಿಗೆ ಭೇಟಿ ಆಗೋಣ ಅಂತ. ನಮಸ್ಕಾರ ರೀ, ಆರಾಮದರಿ?
ಜಯ ಆಂಜನೇಯ ಅಣ್ಣ. ಆರಾಮಣ್ಣ,
ಹೆಂಗಾತ್ರಿ ಎಲ್ಲ ಟ್ರಿಪ್?
ಆರಾಮ ಅದ, ಆರಾಮಾಗಿ ಬಂದ್ವಿ.
ಚಲೋ ಆತ? ನೋಡಿದ್ವಿ ನಾವು, ಜಸ್ಟ್ ಈಗ ನೋಡಿದ್ವಿ ನಿಮ್ ವಿಡಿಯೋಸ್ಗಳ. ಭಾಳ ಚಲೋ ಮಾಡತ್ತೀರಿ, ಭಾಳ ಸ್ಟ್ರಗಲ್ ಮಾಡಾಕತ್ತೀರಿ. ಆಕ್ಚುಲಿ ಭಕ್ತಿ ಕರೆ, ಭಕ್ತಿಲೇನ ಸ್ಟ್ರಗಲ್ ಮಾಡತ್ತೀರಿ.
ತಗಲೇನಿಲ್ಲ ಅಣ್ಣ, ಇದೊಂದು ಭಕ್ತಿ ಅಣ್ಣ.
ಜಾಸ್ತಿ ಜನ ನೋಡ್ರಿ ಇವ್ರ ವಿಡಿಯೋಸ್ಗಳು. MJ bro ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಐತಿ, ಸಪೋರ್ಟ್ ಮಾಡ್ರಿ ಇವ್ರಿಗೂ, ನಮ್ಗೆ ಹೆಂಗ್ ಸಪೋರ್ಟ್ ಮಾಡ್ತೀರ ಹಂಗ. ಯಾಕಂದ್ರೆ ಇವರು ನಮ್ಮ ಒಬ್ರ Uttara Karnataka ದವ್ರ ಅದಾರ. ಸೊ ಸಪೋರ್ಟ್ ಮಾಡ್ರಿ ಇವ್ರಿಗೂ, ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇವ್ರದ್ದು MJ ಬ್ರೋದ ವಿಡಿಯೋಸ್, ಯೂಟ್ಯೂಬ್ ವಿಡಿಯೋದ ಲಿಂಕ್ ಅನ್ನ ನಾ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ ನಿಮ್ಗೆಲ್ಲರಿಗೂ. ಬ್ರದರ್ ಆಲ್ the best ರೀ.
Thanks ಅಣ್ಣ.
ನೆಕ್ಸ್ಟ್ ಎಲ್ಲಿ?
ನೆಕ್ಸ್ಟ್ ನೋಡ್ಬೇಕಣ್ಣ, ಮತ್ತೆ ಶಿವಾಲ್ ಕರೀತಾರೆ.
ಹೌದಾ, ಶಿವ ಎಲ್ಲಿ ಕರೀತಾರ ಅಲ್ಲಿ ಹೋಗ್ತಾರಂತ. ಸೊ ಬಡ ಬಡ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಟ್ಟಿರಪ್ಪ ಎಲ್ಲಾರು. ಶ್ವೇತಾವ್ರ, ಅಜ್ಜಾರ್ ದರ್ಶನ ಆತ ನಡ್ರಿ ಈಗ ಮತ್ತ ವಾಪಸ್ ಬ್ಯಾಕ್ ಟು ಪವೆಲಿಯನ್ ಅಂತ ಹೇಳಿ ಬೆಳಗಾವಿಗೆ ರೈಟ್ ಅನ್ನೋಣಂತ.
ಹಾ ರೀ. ಮಳಿ ಎಷ್ಟು ಜೋರ್ ಹತ್ತೈತ್ ನೋಡ್ರಿ. ಬೆಳಿಗ್ಗೆ ಒಟ್ಟ ಇದ್ದಿರಾಕಿಲ್ಲ, ಈಗ ಫುಲ್ ಐತಿ.
ರೋಡ ಕಾಣುವತ್ತ, ರೋಡ ಕಾಣುವತ್ತ ಶ್ವೇತಾ.
ದೂರಿಂದ. ಹಾ, ಈಗ ಕಾಣತೈತಿ. ಅದು ಒರೆಸ್ಕೊಡ್ದ ಮತ್ತ ವಾಪಸ್ ನೀರ್ ತುಂಬಾ ಆತೈತಿ. ಮನೆಗ್ ಹೋಗೋ 8 ಗಂಟೆ ಆಕೈತೆ ನಾವ್ ಮುಟ್ಟ.
ಹಾ, ಆರಾಮ್ ಆಕೈತಿ, 8 ಗಂಟೆ ಮಟ್ಟ ಆರಾಮ್ ಮುಟ್ತೇವೆ. ಯಾರ ಆತ ಈಗ?
ಮಳಿ ಎಷ್ಟ್ ಜೋರ್ ಐತ್ ನೋಡ್ರಿ, ಹಿಂಗ ವೈಪರ್.
ಒರೆಸ್ಕೊಡ್ದ ಅಂದ್ರ ಮತ್ತ ವಾಪಸ್ ನೀರ್ ತುಂಬಾತೈತ್ ಫುಲ್.
ಫುಲ್ ಫುಲ್ ಜೋರ್ ಐತಿ ಮಳಿ.
ನೀರ್ ಸಿಡ್ಯಾಕತ್ತ, ಎಷ್ಟೊತ್ತನ ಸಿಡಿಲಿಲ್ಲ, ಈಗ ಸಿಡ್ಯಾಕತೈತಿ.
ಸಿಡ್ಯಾಕತ್ತ.
ಸ್ಪರ್ಶ ನೋಡ್ರಿ ಅವ್ರ ಅಜ್ಜನ್ ಜೊತೆ ಆಟ ಆಡ್ಕೋತ ಇಲ್ಲ ಇರ್ಲಿ, ಮತ್ತದ ಇದು ಎಸಿ ಬಾದಾಗೈತ್ಲ, ಫುಲ್ ಹಾಕಿದ್ರ ಇದು ಆಗ್ಬಿಡ್ತೈತಿ.
ಗ್ಲಾಸ್ ಏರಿಸ್ಲಿ ನಿನ್ ಕಡೆ? ಹಾ, ನೋಡಿ ಲಿಕ್ಕಿನ್
ಏ ಯಾಕಪ್ಪ?
ಡೋನು ಏನದ ಅಲ್ಲಿ ನವಿಲ್ ನವಿಲ್ ಹೋತ್ ನೋಡಲ್ಲಿ.
ಹೌದಾ?
ಹಾ, ಹಾರಿ ಹೋತ. ಸೋಫಾ ಎಲ್ಲೈತಿ? ಸೋಫಾದ ಮಕ ಎಲ್ಲೈತಿ? ನೀ ಎತ್ತ ಕೂತಿ ಹಿಂಗ ಉಲ್ಟಾ ಯಾರು ಕುಂಡಿರ್ತಾರ?
ಹಂಗ ಕೂತೇನಿ, ನಾನ ಕೂತೇನೆ. ಏನಿಲ್ಲ, ಒಂದಿಷ್ಟು ಇದು ಬರೀದಿತ್ತ ಸ್ಕಿಟ್.
ನೀನು ಬರ್ಯಾಕತ್ತಾಳ. ಹ್ಮ್
ಹಂಗಾಗಿ ಇದು ಇವತ್ತು ಅಲ್ಲಿ ಇದಕ್ಕೆ ಹೋಗಿ ಬಂದ್ವಿ ಹುಬ್ಳಿಗೆ.
ಹ್ಮ್
ಫುಲ್ ಡೇ ಜರ್ನಿನ ಆತು ನಮ್ದು.
ಹ್ಮ್
ನಿದ್ದೆ ಬಂದೈತಿ, ಬಟ್ ಇದೊಂದು ಸ್ಕಿಟ್ ಬರೆದ ಒಬ್ರಿಗೆ ಕಳಿಸ್ಬೇಕಾಗೈತಿ. ಹಾಗಾಗಿ ಸ್ಕಿಟ್ ರೆಡಿ ಮಾಡ್ಕೊಳತ್ತೀನಿ.
ಹ್ಮ್
ಸ್ಕಿಟ್ ಹೇಳ್ದವ್ರು ನೀವು, ಅದನ್ನು ಅನಲೈಸ್ ಮಾಡಿಕೊಂಡು ಬರೆಯೋಕೆ ನಾನು.
ಹ್ಮ್ ಹ್ಮ್
ಹಿಂಗಾಗಿ ಇವತ್ತು ಕೂತೀನಿ. ಮತ್ತು ನಾಳೆಯಿಂದ ನಮ್ಮ ಸ್ಪರ್ಶಾಂತ ಸ್ಕೂಲು ಚಾಲು ಆಗೋದೈತಿನ.
ಹೌದು,
ಅದಕ್ಕೆ ಏನು ಮಾಡ್ಬೇಕು, ಮತ್ತು ನಾಳೆ ಲಘು ಏಳ್ಬೇಕು. ಇದಿಷ್ಟು ಕೆಲಸ ಮುಗಿಸಿದ್ನಿ ಅಂದ್ರೆ ಸರಳ ಆಕೈತಿ.
ಸರಳ ಆಕೈತಿ ನಾಳೆ.
ನಾಳಿನ ಡೇ ಸ್ವಲ್ಪ ಫ್ರೀ ಆಗಿರ್ತೇವೆ ಅಂತ ಹೇಳಿ ಈಗ ರಾತ್ರಿ ಕೆಲಸ ಮುಗಿಸಿಟ್ಟು
ಅನ್ಕೊಳ್ಳೋದಷ್ಟ ಫ್ರೀ ಅಂತ ನಾವು ಯಾವತ್ತೂ ಫ್ರೀ ಆಗಿಲ್ಲ.
ನೋಡು ಮಕ್ಕೋಬೇಕಂತದೇನಿ.
ಹ್ಮ್
ನೋಡಿದ್ರಿ ಇವತ್ತಿನ ಬ್ಲಾಗ್ ಏನೇನೆಲ್ಲ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ಹೇಳಿ.
ನಾವು ಸೊಪ್ಪು ತರಕ್ ಹೋಗಿದ್ವಿ. ನಿಮಗೂ ಸೊಪ್ಪು ಬೇಕಂತಂದ್ರೆ ಕಾಲ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ ಅವ್ರಿಗೆ.
ಬಟ್ ಇಲ್ಲ, ಅದು ಮಾತ್ರ ರಿಸಲ್ಟ್ 100% ಐತಿ. ಎಷ್ಟೋ ಜನ ಅಲ್ಲಿ ಬಂದಿದ್ರು, ನೋಡಿದ್ವಿ.
ಹ್ಮ್
ಪೂರ್ತಿ ಹೇರ್ ಗ್ರೋತ್ ಆಗಿತ್ತು ಅವ್ರದ್ದು.
ಹೌದು,
ಅವ್ರದ್ದು ಕಾಂಟ್ಯಾಕ್ಟ್ ನಂಬರ ಮತ್ತು ಡೀಟೇಲ್ಸ್ನ ಕೊಟ್ಟಿರ್ತೈತಿ, ಚೆಕ್ ಮಾಡಿರಿ.
ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಆಗಲೇ ಕೊಟ್ಟೆ ನಾನು, ಮತ್ತು ಡಿಸ್ಕ್ರಿಪ್ಷನ್ನಾಗ ಇರ್ತೈತಿ, ಹೋಗಿ ಒಂದ್ಸಲ ಚೆಕ್ಔಟ್ ಮಾಡ್ಕೊರಿ.
ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿರಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಭಾಳ ದಿನ ಆದಮೇಲೆ ಬ್ಲಾಗನ್ನು ಎಂಡ್ ಮಾಡತ್ತೀನಿ, ಹೆಂಗೆ ಅನಿಸ್ತು ಅನ್ನೋದನ್ನು ಹೇಳ್ರಿ. Love you all, bye, take care.